ನಮಸ್ಕಾರ ಪ್ರೀತಿಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ Suchitra Excellent Classesಗೆ ಆತ್ಮೀಯವಾದಂತಹ ಸ್ವಾಗತ. ಇವತ್ತಿನ ದಿನ ನಾವು ಏಳನೆಯ ತರಗತಿಯ ತೃತೀಯ ಭಾಷೆಯಾಗಿರುವಂತಹ ಹಿಂದಿ ವಿಷಯದಲ್ಲಿನ ಪಾಠ ಪಾಂಚ್ ಜಿಸ್ಕಿ ಮೆಹನತ್ ಉಸ್ಕಿ ಜೀತ್ ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನು, ಅಭ್ಯಾಸ ಚಟುವಟಿಕೆಗಳನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ನೋಡೋಣ. ಎಲ್ಲರೂ ಪೂರ್ತಿ ವಿಡಿಯೋನ ನೋಡಿ ಈ ಪಾಠದ ನಂತರದಲ್ಲಿ ಬರುವಂತಹ ಎಲ್ಲ ಪ್ರಶ್ನೋತ್ತರಗಳನ್ನು ಬರೆದುಕೊಳ್ಳಿ. ಈ ಪಾಠದ ಸಂಪೂರ್ಣ ವಿವರಣೆಯನ್ನು ಕೂಡ ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ನಾವೆಲ್ಲರೂ ತಿಳಿದುಕೊಂಡಿದ್ದೇವೆ. ಯಾರಾದರೂ ಆ ವಿಡಿಯೋನ ನೋಡಿರಲಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲ್ಗೆ ಹೋಗಿ ಪಾಠ ಪಾಂಚ್ ಜಿಸ್ಕಿ ಮೆಹನತ್ ಉಸ್ಕಿ ಜೀತ್ ಈ ಪಾಠದ ಸಂಪೂರ್ಣ ವಿವರಣೆಯನ್ನು ಹಾಗೆ ಅನೇಕ ಹೊಸ ಪದಗಳ ಅರ್ಥಗಳನ್ನು ಕೂಡ ನಾನು ಹೇಳಿದ್ದೇನೆ, ಅವುಗಳನ್ನು ಬರೆದುಕೊಳ್ಳಿ, ಪಾಠದ ವಿವರಣೆಯನ್ನು ಅರ್ಥೈಸಿಕೊಳ್ಳಿ. ಇವತ್ತಿನ ದಿನ ನಾವು ಈ ಪಾಠದ ನಂತರದಲ್ಲಿ ಬರುವಂತಹ ಎಲ್ಲ ಪ್ರಶ್ನೋತ್ತರಗಳನ್ನು ಈಗ ಒಂದೊಂದಾಗಿ ನೋಡುತ್ತಾ ಹೋಗೋಣ. ಎಲ್ಲರೂ ಪೂರ್ತಿ ವಿಡಿಯೋನ ನೋಡಿ, ಸರಿನಾ? ಇನ್ನು ಮೊದಲನೆಯ ಒಂದು ಪ್ರಶ್ನೆ ನೋಡಿ. ಅಭ್ಯಾಸ ಪಹಲಾ, ಏಕ್ ವಾಕ್ಯ ಮೇ ಉತ್ತರ ಲಿಖೋ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಇವು ನಾಲ್ಕು ಪ್ರಶ್ನೆಗಳಿವೆ. ಪ್ರಶ್ನೆ ದೋನ್, ದೋ ತೀನ್ ವಾಕ್ಯೋ ಮೇ ಉತ್ತರ ಲಿಖೋ. ಇವು ಎರಡು ಪ್ರಶ್ನೆಗಳಿವೆ. ಒಟ್ಟು ಆರು ಪ್ರಶ್ನೆಗಳನ್ನು ಈಗ ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೇನೆ, ಅವುಗಳನ್ನ ನೋಡಿ ಬರೆದುಕೊಳ್ಳಿ. ಪಹಲಾ ಪ್ರಶ್ನೆ, ಚೀಂಟಿ ಕಹಾ ಗೋಲ್ ಗೋಲ್ ಘೂಮ್ ರಹಿ ಥಿ? उत्तर, चींटी चने के दाल के टुकड़े के आसपास गोल गोल घूम रही थी। प्रश्न दो, चींटी के प्रति हमदर्दी किसने दिखाई? उत्तर, चींटी के प्रति हमदर्दी टीलू ने दिखाई। प्रश्न तीन, टीलू ने हमदर्दी से चींटी से क्या पूछा? उत्तर, टीलू टीलू ने हमदर्दी से चींटी से पूछा, मैं तुम्हारे बिल तक पहुंचा दूं? प्रश्न चार, टीलू ने उत्तर, टीलू ने चींटी से सहयोग और अनुशासन के बारे में सीखा। प्रश्न दो, दो तीन वाक्यों में उत्तर लिखो। पहला प्रश्न, चींटी ने विश्वास के साथ क्या कहा? उत्तर, मेहनत करने के बारे में चींटी ने कहा कि अगर मैं अपना काम करने में असफल।
असफल हो जाऊंगी तो मैं बार बार कोशिश करूंगी। मुझे पक्का विश्वास है कि मैं ज़रूर सफल हो जाऊंगी। प्रश्न दो, मेहनत करने के बारे में चींटी ने क्या कहा? उत्तर, विश्वास के साथ कहा कि कोशिश कर करके मैं ज़रूर जीत जाऊंगी। ಇನ್ನು ಪ್ರಶ್ನೆ ಎರಡರವರೆಗೆ ಇಲ್ಲಿ ಇಲ್ಲಿಯವರೆಗೆ ನಾವೇನು ಮಾಡಿದ್ದೀವಿ ಈಗ ನೋಡಿದ್ದೇವೆ. ಇನ್ನು ಮುಂದಿನ ಒಂದು ಪ್ರಶ್ನೆ, प्रश्न तीन, विलोम शब्द लिखो। पहला प्रश्न, पास दूर, विश्वास अविश्वास, बहुत कम, पीछे आगे, हार जीत। चौथा प्रश्न, जोड़कर लिखो। ಅ ಚೀಟಿ, ಇದರಲ್ಲಿ ಸರಿಯಾದ ಉತ್ತರ ನಾಚನೆ ಲಗಿ, ಅಂದರೆ ಚೀಟಿ ನಾಚನೆ ಲಗಿ. ಟೀಲುನೆ ಧೀರೆ ಸೆ ಪೂಛಾ, ನೋಡಿ ಟೀಲುನೆ ಧೀರೆ ಸೆ ಪೂಛಾ, ಕೋಶಿಶ್ ಕರ್ನೆ ಸೆ ಮೈ ಹಾರೂಂಗಿ ನಹಿ, ಮೆಹನತ್ ಸೆ ಕಾಮ್ ಕರ್ನಾ, ಏಕ್ ಕೆ ಪೀಛೆ ಏಕ್ जा रही थी। प्रश्न पाँच, सही शब्दों से खाली जगह भरो। पहला प्रश्न, मैं इसे खुद ले जाऊंगी, तुम इतनी मेहनत करोगी। दाल अपनी जगह पर नहीं थी, हम सहयोग और अनुशासन भी सीखना चाहिए। प्रश्न छः, इन वर्णों के वर्णों को चुनकर सार्थक शब्द बनाओ। ಇಲ್ಲಿ ಬಾಕ್ಸ್ನಲ್ಲಿ ಕೊಟ್ಟಿರ್ತಕ್ಕಂಥ ಅಕ್ಷರಗಳಿಗೆ ಸರಿಯಾದ ಒಂದು ಅಕ್ಷರಗಳನ್ನು ಗುರುತಿಸಿ ಪದವನ್ನು ಮಾಡಿ ಇಲ್ಲಿ ಬರಿಬೇಕು ಅಂತ ಹೇಳ್ತಾರೆ. ಮೊದಲನೇದಾಗಿ ಚೀಟಿ, ನೋಡಿ ಚೀಟಿ, ಹೌದಾ? ಇನ್ನು ಎರಡನೆಯ ಶಬ್ದ ಟೀಲು, ಹೌದಾ? ಇನ್ನು ಕೋಶಿಶ್, ಕೋಶಿಶ್, ಕೋಶಿಶ್. ನೆಕ್ಸ್ಟ್ ಮೆಹನತ್, ಮೆಹನತ್. ನೆಕ್ಸ್ಟ್ ದಾಲ್. ಮುಂದಿನ ಶಬ್ದ ಕಾಮ್. ಈ ರೀತಿಯಾಗಿ ನೀವು ಆ ಪ ಪದಗಳನ್ನು ಗುರುತಿಸಿ ಈ ಎಡಭಾಗದಲ್ಲಿ ಏನು ಮಾಡಬೇಕು ಅದನ್ನು ಗುರುತಿಸಿ ಬರೀಬೇಕು. ಕತಾರ್, ಅರ್ಥ ಆಯ್ತಾ? ಈ ರೀತಿಯಾಗಿ ಟೀಲು, ಕೋಶಿಶ್, ಮೆಹನತ್, ದಾಲ್, ಕಾಮ್, ಕತಾರ್. ಇನ್ನು ಮುಂದಿನ ಪ್ರಶ್ನೆ, ಪ್ರಶ್ನೆ ಸಾತ್, ಕನ್ನಡ ಮೇ ಅನುವಾದ ಕರೋ. ಈ ವಾಕ್ಯಗಳನ್ನ ಕನ್ನಡದಲ್ಲಿ ಅನುವಾದ ಮಾಡಿ ಬರೀರಿ ಅಂತ ಹೇಳ್ತಾರೆ. ಇಲ್ಲಿ ನಾನು ಓದ್ತಾ ಹೋಗ್ತೀನಿ, ಬರೆದುಕೊಳ್ಳಿ. ಪೈಲಾ, ಮೈ ತುಮ್ಹಾರೆ ಬಿಲ್ ತಕ್ ಪಹುಂಚಾ ದೂ, ನಾನು ನಿನ್ನ ಬಿಲದ ಹತ್ತಿರ ತಂದು ಕೊಡಲೇ. ಎರಡನೆಯ ಪ್ರ ವಾಕ್ಯ, ಚೀಂಟಿ ಕೋ ಗುಸ್ಸಾ ಆಯಾ, ಇರುವೆಗೆ ಸಿಟ್ಟು ಬಂತು. ಮೂರನೆಯ ಪ್ರಶ್ನೆ, ಮುಜೆ ಕಾಮ್ ಕರ್ನೆ ದೋ, ನನಗೆ ಕೆಲಸ ಮಾಡಲು ಬಿಡು. ಕತಾರ್ ಮೇ ಏಕ್ ಕೆ ಪೀಛೆ ಏಕ್ ಜಾ ರಹಿ ಥಿ, ಸಾಲುಗಟ್ಟಿ ಒಂದರ ಹಿಂದೆ ಒಂದೊಂದಾಗಿ ಹೋಗುತ್ತಿದ್ದವು. ಇವು ನಾಲ್ಕು ವಾಕ್ಯಗಳನ್ನ ನಾವೀಗ ಕನ್ನಡಕ್ಕೆ ಅನುವಾದ ಮಾಡಿ ಬರೆದಿದ್ದೇವೆ. ಎಲ್ಲರೂ ಬರೆದುಕೊಳ್ಳಿ. ನೆಕ್ಸ್ಟ್ ಆಠವಾ ಪ್ರಶ್ನ, ಸಹಿ ಶಬ್ದ ಚುನ್ಕರ್ ಖಾಲಿ ಜಗಹ ಬರೋ. ಪಹಲಾ, ರಾಧಾ ರಮೇಶ್ ಕಿ, ಕಿ ಅನ್ನುವಂಥ ಪದ ಇಲ್ಲಿ ಸರಿ, ಕಿ ಬಹನ್ high. Radha central school May ಪಡ್ತಿ high. ತೀಸರಾ, ಬೇಟಾ ಶಬ್ದ ಕಾ ಸ್ತ್ರೀಲಿಂಗ ರೂಪ ಬೇಟಿ. ಅರ್ಥ ಆಯ್ತಾ? ಈ ರೀತಿಯಾಗಿ ಬಿಟ್ಟ ಸ್ಥಳಗಳನ್ನು ತುಂಬಿ ವಾಕ್ಯವನ್ನು ಪೂರ್ಣಗೊಳಿಸಬೇಕು. ಇನ್ನು ಮುಂದಿನ ಒಂದು ಪ್ರಶ್ನೆ, ವಿಜಾತಿ ಶಬ್ದ ಚುನ್ಕರ್ ಲಿಖೋ. ಇದರಲ್ಲಿ ವಿಜಾತಿಯ ಶಬ್ದ ಯಾವುದು ಅನ್ನೋದನ್ನು ಆರಿಸಿ ಇಲ್ಲಿ ಬರೀಬೇಕು ಅಂತ ಹೇಳ್ತಾರೆ. ತೋತ, ಕಬೂತರ್, ಸಾಪ್, ಕವ್ವ. ಇದರಲ್ಲಿ ಸಾಪ್, ಯಾಕಂದರೆ ಇವೆಲ್ಲವೂ ಪಕ್ಷಿಗಳು. ತೋತ, ಕಬೂತರ್, ಕವ್ವ. ಸಾಪ್ ಇದು ಹಾವು, ಹೌದಲ್ವಾ? ಅದಕ್ಕೆ ಇದು ಬೇರೆ. ಇನ್ನು ಬಾಗ್, ಚಿತಾ, ಸಿಂಹ, ಗಾಯ್. ಗಾಯ್ ಅಂದರೆ ಆಕಳು. ಬಸ್, ಮಾತಾ, ಪಿತಾ, ಬಹನ್, ಬಸ್. ಸರಿನಾ? ಇನ್ನು ಕೊನೆಯ ಒಂದು ಪ್ರಶ್ನೆ, ಸಹಿ ವರ್ಣೋಸೆ ಸಮಾನಾರ್ಥಕ ಶಬ್ದ ಲಿಖೋ. ಸರಿಯಾದಂಥ ಒಂದು ಸಮಾನಾರ್ಥಕ ಶಬ್ದ ಇಲ್ಲಿ ಆಗಬೇಕು. ಘರ್, ಘರ್, ಘರ್ ಅಂದರೆ ಮಕಾನ್. ಪುಸ್ತಕ್, ಕಿತಾಬ್. ಆಸ್ಮಾನ್, ಆಕಾಶ್. ಬಿತರ್, ಅಂದರ್. ಈ ರೀತಿಯಾಗಿ ಅಲ್ಲಿ ಬಿಟ್ಟಿರ್ತಕ್ಕಂಥ ಒಂದು ಅಕ್ಷರಗಳನ್ನು ನಾವೇನು ಮಾಡಿದ್ದೀವಿ ಈಗ ಬರೆದು ಸರಿಯಾದ ಪದವನ್ನಾಗಿ ಮಾಡಿದ್ದೇವೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಪದಗಳಿಗೆ ಸಮಾನಾರ್ಥಕ ಶಬ್ದಗಳನ್ನು ಇಲ್ಲಿ ನಾವು ಒಂದು, ಎರಡು, ಮೂರು, ನಾಲ್ಕು ಈ ರೀತಿಯಾಗಿ ಬರೆದಿದ್ದೇವೆ. ಸರಿನಾ? ಎಲ್ಲರೂ ಕೂಡ ಇವುಗಳನ್ನ ಬರೆದುಕೊಳ್ಳಿ. ಇಲ್ಲಿಯವರೆಗೂ ನಾವು ಪಾಠ ಪಾಂಚ್ ಜಿಸ್ಕಿ ಮೆಹನತ್ ಉಸ್ಕಿ ಜೀತ್ ಈ ಪಾಠದ ಸಂಪೂರ್ಣ ಪ್ರಶ್ನೆ ಪ್ರಶ್ನೋತ್ತರಗಳನ್ನು ಎಲ್ಲವನ್ನು ಕೂಡ ನಾವು ಈಗ ವ್ಯಾಕರಣಾಂಶಗಳನ್ನು ತಿಳಿದುಕೊಂಡಿದ್ದೇವೆ. ಎಲ್ಲರೂ ಕೂಡ ಬ ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ವಿಡಿಯೋಗಳನ್ನ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಒಂದು ಲೈಕ್, ಕಮೆಂಟ್ ನಮಗೆ ತುಂಬ ಪ್ರೋತ್ಸಾಹದಾಯಕವಾಗಿರುತ್ತದೆ. Thanks for watching. ಧನ್ಯವಾದಗಳು.